J D S B J P ಮೈತ್ರಿ ಕೇವಲ ಲೋಕಸಭಾ ಚುನಾವಣೆಗೆ ಮಾತ್ರವಲ್ಲ, ಮುಂದೆಯೂ ಕೂಡ ಈ ಮೈತ್ರಿ ಮುಂದುವರಿಯುತ್ತೆ. ಇದರಲ್ಲಿ ಯಾವುದೇ ಡೌಟ್ ಬೇಡ. ನಾವು ಬರೀ ಲೋಕಸಭಾ ಚುನಾವಣೆಗೆ ಮಾತ್ರ ಮೈತ್ರಿ ಮಾಡ್ಕೊಂಡಿರೋದಲ್ಲ, ಇದರಲ್ಲಿ ಡೌಟ್ ಇಟ್ಕೋಬೇಡಿ. ನಾವಿಬ್ಬರು ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಒಟ್ಟಾಗಿ ಹೋಗ್ತೇವೆ, ಎಲ್ಲ ಚುನಾವಣೆಗಳನ್ನು ಒಂದಾಗಿ ಎದುರಿಸ್ತೀವಿ ಅಂತ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಬಿ ವೈ ವಿಜಯೇಂದ್ರ ಇವರೆಲ್ಲರೂ ಪುಂಖಾನುಪುಂಖವಾಗಿ ಭಾಷಣವನ್ನು ಮಾಡಿದರು. ಆದರೆ ಕಳೆದ ಒಂದು ವಾರದಿಂದ ನಡೆದಿರುವ ಬೆಳವಣಿಗೆಗಳು ನಿಜಕ್ಕೂ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಈ ಎರಡೂ ಪಕ್ಷಗಳ ಮೈತ್ರಿ ಮುಂದುವರಿಯುತ್ತಾ ಅನ್ನೋ ಪ್ರಶ್ನೆಗಳನ್ನು ಹುಟ್ಟು ಹಾಕ್ತಾ ಇದೆ. ಈ ಪ್ರಶ್ನೆಗಳಿಗೆ ಕಾರಣವಾಗಿರೋದು ಜೆ ಡಿ ಎಸ್ ವರಿಷ್ಠ ದೇವೇಗೌಡರ ಮಾತು ಮತ್ತು ಕುಮಾರಸ್ವಾಮಿಯವರ ನಡವಳಿಕೆ. ದೇವೇಗೌಡರು ಮೊನ್ನೆ ಒಂದು ಮಾತನ್ನು ಹೇಳ್ತಾರೆ, ಮಂಡ್ಯ ಮತ್ತು ಹಾಸನದಲ್ಲಿ ಬಿ ಜೆ ಪಿ ನಾಯಕರು ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನಿರೀಕ್ಷಿತ ಪ್ರಮಾಣದಲ್ಲಿ ಅವ್ರು ನಮಗೆ ಸಪೋರ್ಟ್ ಮಾಡ್ತಿಲ್ಲ ಅನ್ನೋ ಅರ್ಥದಲ್ಲಿ ದೇವೇಗೌಡರು ಮಾತಾಡ್ತಾರೆ. ಅದೇ ರೀತಿ ಕುಮಾರಸ್ವಾಮಿಯವರು ಕೂಡ ಮಂಡ್ಯದಲ್ಲಿ ಸುಮಲತಾ ಅಂಬರೀಷ್ ಬೆಂಬಲ ಸಿಗದೇ ಇರೋದ್ರ ಬಗ್ಗೆ ಬಹಿರಂಗವಾಗಿಯೇ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಇದು ಒಂದು ಕಡೆ. ಆದರೆ ಕಳೆದ ಮೂರ್ನಾಲ್ಕು ದಿನದಿಂದ ಹಾಸನದಲ್ಲಿ ನಡೆಯುತ್ತಿರುವಂತಹ ರಾಜಕೀಯ ಬೆಳವಣಿಗೆಗಳು ಜೆ ಡಿ ಎಸ್ ನಾಯಕರಿಗೆ ತಳಮಳವನ್ನೇ ಸೃಷ್ಟಿ ಮಾಡಿದೆ. ಹಾಸನದಲ್ಲಿ ನಡೆದಂಥ ಬೆಳವಣಿಗೆ ಇಡೀ ರಿಸಲ್ಟನ್ನೇ ಉಲ್ಟಾ ಪಲ್ಟಾ ಮಾಡುವ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಿರೋದು ಕೂಡ ಜೆ ಡಿ ಎಸ್ ನಾಯಕರ ನಿದ್ದೆಗೆಡಿಸಿರೋದು. ಜೊತೆಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ದೇವೇಗೌಡರ ಅಳಿಯ ಮಂಜುನಾಥ್ ಅವರೇ ಸ್ಪರ್ಧೆ ಮಾಡಿದ್ದಾರೆ. ಅಲ್ಲೂ ಕೂಡ ಮಂಜುನಾಥ್ ಅವರ ಗೆಲುವು ಅಷ್ಟು ಸುಲಭ ಅಲ್ಲ. ರಾಮನಗರ, ಚನ್ನಪಟ್ಟಣ, ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಹಳನೇ ಪ್ರಬಲವಾಗಿದೆ. ಈ ಮೂರೂ ಕ್ಷೇತ್ರದಲ್ಲೂ ಕಾಂಗ್ರೆಸ್ಸನ್ನು ಎದುರಿಸೋದಕ್ಕೆ ಜೆ ಡಿ ಎಸ್ ಆಗಲಿ ಬಿ ಜೆ ಪಿ ಕೈಲಾಗಲಿ ಸಾಧ್ಯವೇ ಆಗಿಲ್ಲ. ಅಲ್ಲೇನು ಮಂಜುನಾಥ್ ಅವ್ರು ಗೆದ್ದೇ ಗೆಲ್ತಾರೆ ಅಂತ ಇವರು ಹೇಳ್ಕೊತಾ ಇದ್ರು J D S B J P ನಾಯಕರು, ಅದಷ್ಟು ಸುಲಭವಾಗಿಲ್ಲ. ಡಿ ಕೆ ಬ್ರದರ್ಸ್ ಅವರ ರಣತಂತ್ರವನ್ನು ಭೇದಿಸುವಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ನಾಯಕರು ಯಶಸ್ವಿ ಆಗಿಲ್ಲ ಅನ್ನೋ ಮಾತುಗಳು ಇವತ್ತು ರಾಜಕೀಯ ಪಡಸಾಲೆನಲ್ಲಿ ಕೇಳಿ ಬರ್ತಿರೋದು. ಜೊತೆಗೆ ಮಂಡ್ಯದಲ್ಲೂ ಕೂಡ J D S B J P ಮೈತ್ರಿ ವರ್ಕೌಟ್ ಆಗಿಲ್ಲ. ಬಿ ಜೆ ಪಿಗೆ ಅಷ್ಟಾಗಿ ಭದ್ರ ನೆಲೆ ಇರಲಿಲ್ಲ, ಏನೋ ಅಲ್ಪ ಸ್ವಲ್ಪ ಇತ್ತು ಅಷ್ಟೇ ಹೊರತು ಬಿ ಜೆ ಪಿಯಿಂದ ಜೆ ಡಿ ಎಸ್ಗೆ ಅಷ್ಟು ದೊಡ್ಡ ಲಾಭವಂತೂ ಆಗೋದಿಲ್ಲ. ಆದರೆ ಜೆ ಡಿ ಎಸ್ನ ಸಾಂಪ್ರದಾಯಿಕ ಮತಗಳೇ ಕಾಂಗ್ರೆಸ್ನತ್ತ ವಾಲಿರುವ ಸಾಧ್ಯತೆ ಇದೆ. ಬಿ ಜೆ ಪಿ ಜೊತೆ ಜೆ ಡಿ ಎಸ್ನವ್ರು ಕೈ ಜೋಡಿಸಿರೋದಕ್ಕೆ ಜಿಲ್ಲೆಯ ಹಲವು ನಾಯಕರು ಬೇಸರವಾಗಿ ಕಾಂಗ್ರೆಸ್ಗೆ ಒಳೊಳಗಡೆ ಸಪೋರ್ಟ್ ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು ಕುಮಾರಸ್ವಾಮಿಯವರ ನಿದ್ದೆಗೆಡಿಸಿದೆ. ಯಾಕಂದರೆ ಕುಮಾರಸ್ವಾಮಿಯವರು ಈಗ ಅಲ್ಪಸಂಖ್ಯಾತರನ್ನ ಎದುರಾಕೊಂಡಿದ್ದಾರೆ, ಅವ್ರ ಮತಗಳಂತೂ ಅವ್ರಿಗೆ ಖಂಡಿತವಾಗಿಯೂ ಬರೋದಿಲ್ಲ. ಅಹಿಂದ ವರ್ಗದ ಮತಗಳು ಕೂಡ ಅವರ ನಿರೀಕ್ಷಿತ ಪ್ರಮಾಣದಲ್ಲಿ ಹೋಗೋದಿಲ್ಲ. ಒಕ್ಕಲಿಗರ ಮತಗಳನ್ನು ಮಾತ್ರ ನೆಚ್ಕೊಂಡಿದ್ದಾರೆ, ಒಕ್ಕಲಿಗರ ಮತಗಳಿಂದ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯವಿಲ್ಲ.
ಒಕ್ಕಲಿಗರ ಮತಗಳು ಪೂರ್ತಿಯಾಗಿ ಕುಮಾರಸ್ವಾಮಿಗೆ ಬಿದ್ದಿರೋದಕ್ಕೆ ಚಾನ್ಸೇ ಇಲ್ಲ. ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಒಕ್ಕಲಿಗರ ಮತಗಳು ಬಿದ್ದಿರುತ್ತೆ, ಕಾಂಗ್ರೆಸ್ಗೆ ಅಹಿಂದ ವರ್ಗದ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಿದ್ದಿರುತ್ತೆ. ಹೀಗಾಗಿ ಕುಮಾರಸ್ವಾಮಿಯವರ ಗೆಲುವು ಮಂಡ್ಯದಲ್ಲೂ ಸುಲಭವಾಗಿರೋಲ್ಲ. ಆದರೆ ಕುಮಾರಸ್ವಾಮಿಯವರು ನನಗೆ ಒಕ್ಕಲಿಗರು ಕೈ ಹಿಡದೇ ಹಿಡಿತಾರೆ, ಜೊತೆಗೆ ನನ್ನ ಇಷ್ಟಪಡುವಂತಹ ಎಲ್ಲ ಜಾತಿಯ ಸಾಂಪ್ರದಾಯಿಕ ಮತಗಳು ನನಗೆ ಬರುತ್ತೆ, ನಾನು ಗೆಲ್ತೀನಿ ಅಂತ ಅವರು ಆಶಾಭಾವನೆ ಇಟ್ಕೊಂಡಿದ್ರು ಕೂಡ ಅವರ ಆಳದಲ್ಲಿ ಅವರಿಗೂ ಕೂಡ ಡವಡವ ಶುರುವಾಗಿರೋದು ಅವರ ಮಾತುಗಳಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಹಾಸನದಲ್ಲಂತೂ ಮೊದಲಿನಿಂದನೂ ಶ್ರೇಯಸ್ ಪಟೇಲ್ ಪ್ರಬಲ ಪೈಪೋಟಿಯನ್ನು ಕೊಟ್ಕೊಂಡು ಬಂದಿದ್ದರು. ಅಲ್ಲಿ ಜೆ ಡಿ ಎಸ್ ವರಿಷ್ಠ ದೇವೇಗೌಡರು ಹೇಳ್ತಾರೆ, ಹಾಸನ ಬಿ ಜೆ ಪಿ ನಾಯಕರು ನಮಗೆ ಸಪೋರ್ಟೇ ಮಾಡ್ತಾ ಇಲ್ಲ ಅಂತ. ಮಂಡ್ಯ ಹೋಲಿಸ್ಕೊಂಡ್ರೆ ಹಾಸನದಲ್ಲಿ ಬಿ ಜೆ ಪಿ ಬಹಳನೇ ಪ್ರಬಲವಾಗಿದೆ. ಅಲ್ಲಿ ಈ ಬಾರಿ ಬಿ ಜೆ ಪಿಯಿಂದ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದರೆ ಬಿ ಜೆ ಪಿ ಸಾಕಷ್ಟು ಓಟನ್ನು ಪಡೀತಿತ್ತು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿಯೇ ಪ್ರೀತಮ್ ಗೌಡ ನಾನೇ ಸ್ಪರ್ಧೆ ಮಾಡ್ತೀನಿ, ನನಗೆ ಟಿಕೆಟ್ ಕೊಡಿ ಬಿ ಜೆ ಪಿಯಿಂದ ಅಂತ ಅವರ ಪಕ್ಷದ ನಾಯಕರಿಗೆ ಕೇಳ್ಕೊಂಡಿದ್ರು. ಆದರೆ ಮೈತ್ರಿ ಇರುವ ಕಾರಣ ಅಲ್ಲಿ ಜೆ ಡಿ ಎಸ್ಗೆ ಕ್ಷೇತ್ರವನ್ನು ಬಿಟ್ಟುಕೊಟ್ರು. ಆದರೆ ಪ್ರೀತಮ್ ಗೌಡ ಮನಸ್ಸು ಹೋಗಲೇ ಇಲ್ಲ. ಕಡೆಯವರೆಗೂ ಅವರು ಮನಸ್ಪೂರ್ವಕವಾಗಿ ಜೆ ಡಿ ಎಸ್ ಪರವಾಗಿ ಕೆಲಸ ಮಾಡಲಿಲ್ಲ. ಪ್ರೀತಮ್ ಗೌಡರ ಕಟ್ಟಾ ಬೆಂಬಲಿಗರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ಇದೆಲ್ಲವೂ ಕೂಡ ಹಾಸನದಲ್ಲಿ ಜೆ ಡಿ ಎಸ್ಗೆ ಹಿನ್ನಡೆಯನ್ನು ತಂದೊಡ್ಡಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು. ಒಂದಂತೂ ಸ್ಪಷ್ಟವಾಗಿ ಹೇಳ್ಬೋದು, ನಾವು ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಜೊತೆನೇ ಕೈ ಜೋಡಿಸ್ತೀವಿ, ಯಾವ ಕಾರಣಕ್ಕೂ ನಮ್ಮ ಮೈತ್ರಿಯನ್ನು ಕಡಿದುಕೊಳ್ಳೋದಿಲ್ಲ ಅಂತ J D S B J P ನಾಯಕರು ಏನೇ ಹೇಳ್ಕೊಂಡಿದ್ರು ಈ ಎರಡೂ ಪಕ್ಷದ ಮೈತ್ರಿ ಮುಂದುವರಿಯೋದು ಕಷ್ಟವಾಗತ್ತೆ. ಜೆ ಡಿ ಎಸ್ನವ್ರಿಗೆ ಬಿ ಜೆ ಪಿ ಜೊತೆ ಮೈತ್ರಿ ಮುಂದುವರಿಸೋಣ ಅನಿವಾರ್ಯವಾಗಿ ಅಂತ ಅನಿಸಿದ್ರು ಕೂಡ ಬಿ ಜೆ ಪಿ ನಾಯಕರಿಗೆ ಇಷ್ಟವಾಗ್ತಾ ಇಲ್ಲ. ಯಾಕಂದರೆ ಜೆ ಡಿ ಎಸ್ ಜೊತೆ ಕೈ ಜೋಡಿಸಿರೋದ್ರಿಂದ ಬಿ ಜೆ ಪಿಗೆ ಲಾಭಕ್ಕಿಂತ ನಷ್ಟವೇ ಹೆಚ್ಚು. ಬೇರೆ ಕ್ಷೇತ್ರಗಳನ್ನು ಅವ್ರು ಬಿಟ್ಟುಕೊಟ್ರೆ ಅಲ್ಲಿರುವಂತಹ ಬಿ ಜೆ ಪಿ ನಾಯಕರು ನಮಗೆ ಸಹಕಾರವನ್ನು ಕೊಡೋದಿಲ್ಲ, ಅದು ಕಾಂಗ್ರೆಸ್ಗೆ ಲಾಭ ಆಗತ್ತೆ ಅನ್ನೋದು ಬಿ ಜೆ ಪಿ ನಾಯಕರ ಆತಂಕಕ್ಕೆ ಕಾರಣವಾಗಿರೋದು. ಹೀಗಾಗಿ ಜೂನ್ ನಾಲ್ಕರ ನಂತರ ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ತಿರುವು ಪಡೆದುಕೊಂಡ್ರೂ ಅಚ್ಚರಿ ಪಡಬೇಕಿಲ್ಲ.